ಮಾಡಿಕೊಂಡು ಸಾಣಿ ಬೇರಾಗಿ ಸವಿದು ಶಿರಗಂಧ ಕೊಡ್ಡಾಗಿ ನವಿದು ಕಾಡಿದ್ದು ಗುರುವಿಗೆ ಬೇಡಿದ್ದನ್ನೇ ತಂದು ಕೊಟ್ಟು ವರ್ಷಕ್ಕೊಮ್ಮೆ ಶಿವಪಾರ್ವತಿಯರನ್ನ ದರಿಗಿಳಿಸಿಕೊಂಡು ಮುಂದ ಸಾಯರಿ ಪಡೆದಿರ್ತಕ್ಕಂಥ
ಹೌದ್ ಹೌದ್ರಿಪ್ಪ. ಹೌದು. ಹಾ ಯಾರಪ್ಪ
ಮಹಿಮಾ ಪುರುಷ ಮಾಳಿಂಗರಾಯನ ಚರಕಮಲಗಳಲ್ಲಿ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಸಲುವಂತ
ಯಾರಪ್ಪ
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನ ದಿವ್ಯ ಚರಣಾರವಿಂದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹೌದ್ ಹೌದು. ಸಲ್ಲಿಸುತ್ತ
ಕೊಲ್ಲಿ ಪಾಕಿ ಸೋಮೇಶ್ವರ ಲಿಂಗದೊಳಗ ಉದ್ಭವಿಸಿ ಬಂದು ಜಗವನ್ನೇ ಸಂಚಾರ ಮಾಡಿರ್ತಕ್ಕಂಥ
ಹೌದ್ ಹೌದು. ಯಾರಪ್ಪ
ರೇವಣ ಸಿದ್ದೇಶ್ವರನ ಪಾದಗಳ ನನ್ನ ತಲೆ ಮೇಲೆ ಹೊತ್ತುಕೊಂಡು
ತಲೆ ಮೇಲೆ ಹೊತ್ತಿಕೊಂಡು
ತಾಯಿ ಸೂರಮ್ಮದೇವಿ ತಂದಿ ಬರಮದೇವರ ಪುಣ್ಯ ಉದರದೊಳಗ ಜನಿಸಿ
ಜನಿಸಿ ಜನಿಸು.
ಕಾಡ ರುದ್ದರ ಭೂಮಿ ಕೊದಲಿಗೆ ನಂದನವನದೊಳಗ ಕೂಸಾಗಿ ಆಡಿ ಅಕ್ಕ ಮಾಯವನ ಕೈಯಾಗ ಸಿಕ್ಕು ಜ್ವಾಕಿ ಜತ್ತನಾಗಿರ್ತಕ್ಕಂಥ ಲಿಂಗ ಬೀರದೇವರ ಪಾದಕ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಬಾರಾಮತಿ ಗೌಡರು ತುಕ್ಕಪರಾಯ ಅಮೃತಬಾಯಿಯ ಪುಣ್ಯ ಉದರದೊಳಗ ಜನಿಸಿ
ಹೌದ್ ಹೌದು. ಯಾರಪ್ಪ ಸಮರ್ಪಿಸುತ್ತ ಜನಿಸಿ ಜನಿಸಿ.
ಬಾಲ್ಯದೊಳಗ ಅನೇಕ ತರದ ಪವಾಡ ಲೀಲೆಗಳನ್ನ ಮಾಡಿ ಡೋನಿ ಹೆಗ್ಗೇರಿ ಕೆರಿ ಒಳಗೆ ಬಂದ ಗುರುವಿನನ್ನ
ಹೌದು ಹೌದು. ಸಮರ್ಪಿಸುತ್ತ
ಈ ವಡ್ಡಿವಾಲಗ ಶಿವಸ್ಥಾನದಲ್ಲಿ ಬಂದು ಪಾಲ್ಗೊಳ್ಳುವಂತ ಗುರು
ಯಾರಪ್ಪ ಅವರು ಗುರು
ನೆಲಮಳಿ ಸಿದ್ದೇಶ್ವರನ ಕರ್ತೃಗತಿಗೆ ಭಕ್ತಿಯಿಂದ ಹಣೆಮಣೆದು
ಹನುಮಂದು.
ಯಾವ ರೇವೂರ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೂ ಜಟ ಮಠದವರಿಗೂ ಅಕ್ಕ ತಂಗಂದಿರಿಗೂ ಅಣ್ಣ ತಮ್ಮಂದಿರಿಗೂ ತಾಯಿ ತಂದೆಗೂ ಕೂಡ ಅವರಿವರನ್ನದೇ ನಿಮ್ಮಂತರಾತ್ಮದಲ್ಲಿ ಬೆಳಗುತ್ತಿರುವಂತ ಪರಮ ಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ
ಹ ಹೌದು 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 ಹೌದ್ರಿಪ್ಪ. ಹಾ ಹಾ ಹೇಳುತ್ತ
ಈಗಾಗಲೇ ಒಳ್ಳೆ ಕಲಾವಿದರು ಬಂದು ಯಾವ ಊರವರು ಎಲ್ಲಿಂದ ಬಂದಾರ ಅಂತಕ್ಕಂಥ ಪರಿಚಯನೂ ಹೇಳ್ಯಾರ.
ಹಾ ಹೌದು ಹೌದು ಹೇಳ್ಯಾರ ಹೇಳ್ಯಾರ.
ಏನೋ ಈ ವಡ್ಡಿವಾಲಗ ಶಿವಸ್ಥಾನಪ್ಪ ಅಂತಂದ್ರ ಒಂದು ಸಮುದ್ರ ಇದ್ದಂಗ ತಮ್ಮ.
ಹಾ ಏನ್ರಿಪ್ಪ ಅದು? ಸಮುದ್ರ ಇದ್ದಂಗ.
ಇದ್ರೊಳಗ ಎಟ್ಟ ಹಾಡಿದ್ರ ಎಟ್ಟ ಹೇಳಿದ್ರು ಕಮ್ಮಿನೇ.
ಕಮ್ಮಿನೇ ಕಮ್ಮಿನೇ.
ಹಾಡುದ್ರಲ್ಲಿ ಮಾತಾಡೋದ್ರಲ್ಲಿ ಭಾಷಣದ್ರಲ್ಲಿ ಅನೇಕ ತರದ ಅಲ್ಪ ದೋಷಗಳನ್ನ ಆಗ್ತಾ ಇದ್ದಾವ.
ಅಕ್ಕವ್ರಿಪ್ಪ ಅಕ್ಕವ.
ಅಲ್ಪ ದೋಷಗಳನ್ನಾದ್ರೂ ಕೂಡ ನೀವು ಊಟ ಮಾಡುವಂತ ಸಮಯದೊಳಗ ನಿಮ್ಮ ಅಗಲಿನೊಳಗ ಕಸರನ್ನ ಬಿದ್ದಾಗ ಆ ಕಸರನ್ನ ತೆಗೆದು ಬಾಜುಕ ತೆಗೆದು ಅಮೃತನೇ ಹೆಂಗ ಸ್ವೀಕಾರ ಮಾಡ್ತೀರಿ.
ಹೌದು ಹೌದು. ಏನಾಯ್ತವಾಗ? ಹೌದು ಹೌದು ಹೌದು. ಹಾ
ಇವತ್ತು ಇಂಗ್ಲೇಶ್ವರ ಮೇಳಲ್ಲಾಗಲಿ, ಈ ಕಡೆ ಕಲಬುರಗಿ ಮೇಳಲ್ಲಾಗಲಿ ಅಲ್ಪ ದೋಷಗಳನ್ನಾದ್ರೂ ಕೂಡ ಅಸತ್ಯ ಅನ್ನತಕ್ಕಂಥದ್ದು ತೆಗೆದು ಸತ್ಯವನ್ನೇ ಎತ್ತಿಡ್ತದೆ ನಿಮ್ಮಲ್ಲಿ ಇನ್ನೊಮ್ಮೆ ಕೈ ಮುಗಿದು ಕೇಳಿಕೊಂಡು
ಹಾ ಹಾ ಹೌದು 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 ಹೌದು.
ಮಾತ್ಮರು ಹೇಳ್ಯಾರ ತಮ್ಮ ಮಾತ.
ಏನಂತ?
ನೀನು ಪಾದ ಇಟ್ಟ ನೆಲವೇ ಸುಕ್ಷೇತ್ರವಾಯಿತಯ್ಯ,
ಸುಕ್ಷೇತ್ರವಾಯಿತಯ್ಯ.
ಜಲವೇ ಪಾವನ ತೀರ್ಥವಯ್ಯ, ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಹೌದು ಹೌದು.
ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಕಡುಬಡವನು.
ಹಾ
ಎನ್ನ ಕಾಲವೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸ ನೋಡಯ್ಯ ಕೂಡಲ ಸಂಗಮ ದೇವ ಅಂತ
ಹೌದು ಹೌದ್ರಿಪ್ಪ. ಯಾರು ಹೇಳಪ್ಪ ಮಾತ?
ಅಣ್ಣ ಬಸವಣ್ಣವ್ರು ಹೇಳಿರ್ತಕ್ಕಂಥ ಮಾತದ ತಮ್ಮ.
ಹೌದು ಹೌದು.
ನೀನು ಪಾದ ಇಟ್ಟ ನೆಲವೇ ಸುಕ್ಷೇತ್ರವಾಯಿತಯ್ಯ.
ಹಾ
ಭಗವಂತ ಮಾಳಿಂಗರಾಯ ಬೀರದೇವರು ಈ ಗ್ರಾಮಕ್ಕೆ ಕಾಲಿ ಇಟ್ಟಾರತ್ತ, ಈ ಗ್ರಾಮ ಸುಕ್ಷೇತ್ರ ಆಗ್ಯದ.
ಹಾ ಹಾ ಏನಾಗ್ಯದ? ಹೌದು ಹೌದ್ರಿಪ್ಪ.
ಜಲವೇ ಪಾವನ ತೀರ್ಥವಯ್ಯ.
ಹೌದು.
ಆ ದೇವರ ಮೇಲೆ ಹಾಕಿರ್ತಕ್ಕಂಥ ನೀರ್ ಏನಕ್ಕದ?
ಏನಕ್ಕದ?
ಪಾವನ ತೀರ್ಥಕ್ಕ ತಿಳಿಯಾನ.
ಹೌದು ಹೌದು.
ಅದಕ್ಕೆ ತಮ್ಮ ಎಲ್ಲಿ ಇಂಗಳೇಶ್ವರ, ಎಲ್ಲಿ ರೇವೂರ?
ಹಾ ಎಲ್ಲಿ? ಹೌದು ಹೌದು.
ಆ ಅದಕ್ಕೆ ಹೇಳ್ಯಾರ ಸತ್ಯ ಧರ್ಮರು ಎಂದಾರ.
ಏನಂತ ಹೇಳ್ಯಾರ?
ಇದಕ್ಕ ಏನಂದಾರ?
ಹೌದು ಹೌದು. ಏನಂದಾರ?
ಸತ್ಯ ಧರ್ಮರು ಕರಿಕಂಬಳಿ ಧರ್ಮರು ಅಂದ್ರೆ ಇವ್ರಿಗೆ.
ಹೌದು ಹೌದು.
ಯಾಕಂದ್ರು ಒಂದು ಊಟ ಕಂಡ ಕನಸ ಪಾತಾಳದಾಗಿನ ಬೇರ ಕೈಲಾಸದಾನ ಸುದ್ದಿ ಹೇಳೋರಿಗೆ ಏನಂದಾರ?
ಯಾಕಂದ್ರ ಯಪ್ಪ ಏನಂದಾರ?
ಕರಿಕಂಬಳಿ ಸಿದ್ರು ಅಂತ ಕರೆದಾರ ಅವ್ರಿಗೆ.
ಹೌದು ಹೌದು.
ಆ ನಮ್ಮೂರಾಗ ಆಗಿರ್ತಕ್ಕಂಥ ಸುದ್ದಿ ಇಲ್ಲಿ ಈ ಮುತ್ಯಾಗ ಗೊತ್ತಾಗ್ಯದ.
ಹಾ ಹೌದು ಹೌದು.
ಎನ್ನ ಆತ್ಮೀಯ ಬಂಧುಗಳೇ, ಬಾಳ ಹಿರಿಯ ಮನುಷ್ಯ ನಮ್ಮ ಸಂಘನೊಳಗ
ಹಾ ಹೌದು. ಬೆಂಬಡಿಯುತ್ತ ಕಲಾವಿದ
ದೆಮ್ಮ ಬಡಿಯುವಂತ ಕಲಾವಿದ,
ನಮ್ಮುತ್ಯ ಹಿರಿಯ.
ನಮ್ಮ ಹಿರಿಯ ಮನುಷ್ಯ, ನಮ್ಮ ಅಪ್ಪನ ತಮ್ಮ.
ಹಾ
ಬಹಳ ದಿವಸದಿಂದ ಅವನಿಗೆ ಕಮ್ಮಿ ಅಂದ್ರು ಒಂದು ಅರವತ್ತ ಎಂಟು ವಯಸ್ಸಾಗಿದ್ದು ಕರೆ, ಅವನಂಗ ದಿಮ್ಮ ಬಡಿಯವರು
ಹೌದು ಹೌದು. ಯಾರು ನಮಗೆ ಸಿಗ್ಲಿಕ್ಕಿಲ್ಲ ಮುಂದ.
ಇನ್ನು ಮುಂದಂತೂ ಯಾರು ಸಿಗಂಗಿಲ್ಲ.
ಹಾ
ಅವನು ಬಗಲಾಗಿ ಯಾರು ಬಾರ್ಸುನು ಬಾರ್ಸಿದಿಲ್ಲ ಆ ತರ.
ಹೌದೌದು.
ಅಂತವನ ಅವನೇನೋ ಭಗವಂತ ಪರಮಾತ್ಮ ಅವನ ಪಾದಕ್ಕೆ ಸೇರಿಸ್ಕೊಂಡು ಬಿಟ್ಟ.
ಹಾ ಹೌದೌದು.
ಆ ಸುದ್ದಿ ಯಾಕಂದ್ರ ನಮ್ಮ ಮನುಷ್ಯನೊಳಗೆ ಕಡಿಲಕತ್ತಿತ್ತು.
ಹಾ
ಏನೋ ನಮ್ಮ ಮ್ಯಾಲ ದೊಡ್ಡ ಗಡಿನೇ ಹೋಯ್ತು, ಇನ್ನು ಹೆಂಗ ಮಾಡ್ಬೇಕು?
ಹೌದೌದು.
ಮನುಷ್ಯಾಗ ಮುಂದೆ ನೋಡಿದ್ರು ಕತ್ತಲೆ, ಹಿಂದೆ ನೋಡಿದ್ರು ಕತ್ತಲೆ ನಂಗ ಹಾಕಿಸಿಂದ್ರ
ಹಾ ನಾವು ಒಂದಂತಿದ್ದೇವೆ ಈ ಕಾರ್ಯಕ್ರಮ.
ಇಂಗ್ಲೇಶ್ವರದಿಂದ ನಾವು ಇಲ್ಲಿಗೆ ಬಂದಿದ್ದೇವೆ.
ಹೌದೌದು.
ಕರೆ ಮಾಳಿಂಗರಾಯ ಮುತ್ಯ ನಮ್ಮ ಅಜ್ಜನ ಮೈಯಾಗ ಬಂದು ಹೇಳಿದ್ರು ಅವರು, ಏ ಮಗನ ನೋಡ್ರ, ಅಲ್ಲಿ ಸುದ್ದಿ ಇಲ್ಲಿ ಹೇಳಿದ್ರು ಅವರು.
ಹಾ ಹೌದೌದು. ಓ ಹಾ
ಮ್ಯಾಲ ಹಿರಿಯ ಮನುಷ್ಯ ಹೋಗ್ಯಾನಂತ ಚಿಂತೆ ಮಾಡಬೇಡ, ನಾನು ನಿನ್ನ ಬೆಳೆಸೇ ತೋರಿಸ್ನಂತ ಡುಬ್ಬಕ್ಕೆ ಆಶೀರ್ವಾದ ಮಾಡ್ಯಾರ.
ಹೌದು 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 ಹೌದು.
ಆ ನನ್ನ ಜಡಿತನಿ ಪೂಜಾರಿ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಬಾಳೆಯನ್ನ ಮಾತಾಡಲಾರ್ದನೆ.
ಸಲ್ಲಿಸುತ್ತ ಹೌದು ಹೌದು.
ಅದಕ್ಕ ಈಗಾಗಲೇ ಟೈಮಿಂಗ್ ಬಾಳ ಆಗ್ಯದ ತಮ್ಮ.
ಹಾ ಹೌದು.
ಏನೋ ಇಂಗ್ಲೇಶ್ವರದವರು ಕಲಬುರಗಿ ಅವರು ಬಂದ್ರು, ಕಂಡಾಪಟ್ಟಿ ರೊಟ್ಟಿ ಉಂಡ್ರು ಹೋದ್ರು ಅಂದಂಗ ಆಗ್ಬಾರ್ದು.
ಹಾ ಹೌದು ಹೌದು
ನಿಮ್ಮನ್ನೆಲ್ಲ ಅಪ್ಪಣೆ ತಗೊಂಡು ಸರಜೋಡಿ ಹಾಡುವಂತ ಕಲಾವಂತರಿಗೆ ಒಂದೆರಡು ವಿಷಯಗಳನ್ನಿಟ್ಟು ಚರ್ಚೆ ಮಾಡ್ಕೊತ ಹೋರಿ ಅಂತೇಳಿ ಅಪ್ಪಣೆ ಕೊಟ್ರಿ ಅಂದ್ರ ಮಾಡಮ್ರೆ ಆಯ್ತು. ಯಾಕಂದ್ರ ಬಾಳ ನಾವು ಮಾತಾಡೋರೆಲ್ಲ ನಾಲ್ಕನಾಕೆ ಮಾತು ಮಾತಾಡೋದು, ಚಲೋ ಪದ ಹಾಡೋದು.
ಹೌದು ಹೌದು. ಹಾ
ಮಾತ ನಾಲ್ಕು, ಒಂಜರ ಪದ ಜಾಸ್ತಿ ಹಿಂಗ ಮಾಡ್ಕೊತ
ಹೌದು ಒಂದ್ ವಿಷಯ ಇಟ್ಬಿಡ್ತೇವೆ ಒಂದು.
ಅಂದ್ರ ಬಾಳ್ ಮಾತಾಡಲ್ಲ, ಎಡ್ಡೆಡ್ಡೆ ಮಾತು ಮಾತಾಡ್ಕೊತ ಹೋಗ್ತೇವಿ. ಅದಕ್ಕ ಇರ್ಲಿ ಒಂದ್ ಸ್ವಲ್ಪ ಸಮಾಧಾನ,
ಹೌದು ಹೌದು ಹೌದು.
ಸ್ವಲ್ಪ ಸಮಾಧಾನ ಕುಂದ್ರಿ.
ಹಾ ಏನ್ರಿಪ್ಪ ವಿಷಯ?
ವಿಷಯ ಸರಜೋಡಿ ಹಾಡುವಂತ ಕಲಾವಂತರಿಗೆ ಇಡುವಂತ ವಿಷಯ ಯಾವ್ದಪ್ಪ ಅಂತ ಕೇಳಿದ್ರ, ಜಗತ್ತಿನಾಗ ಏನ ಸಂಯೋಗ ಶ್ರೇಷ್ಠ ಆಯ್ತು ಅಥವಾ ವಿಯೋಗ ಶ್ರೇಷ್ಠ ಆಯ್ತು?
ಯಾವ್ದ್ರಿಪ್ಪ? ಏನ ಏನು ಬಾಳ ಮಾತಾಡುದಲ್ಲ.
ಎಡ್ಡೆಡ್ಡೆ ಮಾತ, ಬಹಳ ಟೈಮಿಗೆ ತಗೋದಿಲ್ಲ.
ಹಾ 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 ನಿಮ್ಮ ದೈವಕ್ಕೆ ಹೊಟ್ಟೆ ವಾದ್ಯಗಳ ತಲೆ ಕೆಡಿಸಬೇಡ್ರಿ ಒಟ್ಟ.
ಎರಡ್ ಹಾ ಸಂಯೋಗದಿಂದ ಜಗತ್ತಿನಾಗ ಯಾರ್ಯಾರು ಏನೇನ ಪವಾಡ ಮಾಡಿದ್ರು ತಮ್ಮ ಗುರುತು ಉಳಿಸಿದ್ರು.
ಹೌದು ಹೌದು
ವಿಯೋಗದಿಂದ ಜಗತ್ತಿನಾಗ ಯಾರ್ಯಾರು ಎಲ್ಲೆಲ್ಲಿ ಪವಾಡ ಮಾಡ್ಯಾರ ತಮ್ಮ ಗುರುತನ್ನ ಉಳಿಸ್ಕೊಂಡು ಬಂದಾರ.
ಹೌದು ಹೌದು.
ಸಂಯೋಗ ಅಂದ್ರೆ ಏನು, ವಿಯೋಗ ಅಂದ್ರೆ ಏನು ಅನ್ನತಕ್ಕಂಥದ್ದು ನಮ್ಮ ಸರ್ಜೋಡಿ ಹಾಡುವಂತ ಕಲಾವಂತರಿಗೆ ವಿಷಯ ಇಟ್ಟೇವಿ.
ಹಾ ಎರಡು ವಿಷಯ.
ಒಂದು ನಾಲ್ಕು ಚಾಲನ್ನ ಹಾಡಿ ಸರ್ಜೋಡಿ ಹಾಡುವಂತ ಕಲಾವಂತರ
ಇನ್ನ ಟೈಮ್ ಬಾಳ ಜನಪದ ರಗಡ್ ಬರ್ತಾವ, ಒಟ್ಟ ತಲೆ ಕೆಡ್ಸಲಕ್ ಹೋಗ್ಬೇಡ್ರಿ.
ಹಾಡೋಣ ಹಾಡ್ರಿ, ಹಾಡಕ್ಕ ಬಂದೇವಿ, ಜಾನಪದನ ಹಾಡೋನು. ಯಾಕಂದ್ರ ಇಂಗ್ಲೇಶ್ವರದಿಂದ ಕಲಬುರಗಿದಿಂದ ನಮ್ಮನ್ನ ಇಲ್ಲಿ ಕರ್ಸಿರಪ್ಪ ಅಂತಂದ್ರೆ ನೀವು ಏನ್ ಹೇಳ್ತೀರಿ ಅದನ್ನ ನಾವು ಮಾಡಬೇಕು.
ಹಾ ಚಲೋ ಎಮ್ಮಿ ತಗೊಂಬಂದಿರಿ ಸರಿಯಾಗಿ.
ಅದಕ್ಕ ಇರ್ಲಿ ಇರ್ಲಣ್ಣ, ಸಂಭಾಳ್ಸ್ಕೋರಿ.
ಹೌದು ಹೌದು.
ಜಾತ್ರೆ ಹಂಗೆ ನಡೀದಾಗತ್ತಲ್ಲ, ಸ್ವಲ್ಪ ಸಮಾಧಾನ ಆಯ್ತು. ಹಾಡ್ಲಕ್ ಚಾಲೂ ಮಾಡ್ತೇವೆ ಕುಂದ್ರಿ,
ಒಂಜಾರ ಗಪ್ಪ ರೀ.
ಹಾಡಕ್ಕೆ ಚಾಲು ಮಾಡ್ತೇವೆ ಕುಂದ್ರಿ.